ಅಯ್ಯೋ ದೇವ್ರೆ, ನಿನ್ನಾಟವನ್ನ ಬಲ್ಲವರ ಏನಿದು ನಮ್ಮ ಜೀವನ ಚಕ್ರ. ಈ ಬಣ್ಣದ ಪ್ರಪಂಚದಲ್ಲಿ ಪ್ರೀತಿ ಎಂಬ ಶರಪಂಜರದಲ್ಲಿ ಸಿಲುಕಿರುವ ಈ ಪವಿತ್ರ ಪ್ರೇಮಿಗಳ ಮೇಲೆ ನಿನ್ನ ವಕ್ರ ದೃಷ್ಟಿನ ಬೀರಿದೆಯ ತಂದೆ. ತಾಯಿ ಆಶ್ರಯವಿಲ್ಲದೆ ಅನಾಥರಾಗಿ ತಿರುಗುವಂತಾಯಿತೆ ಈ ನಮ್ಮ ಹೊಸ ಬಾಳು. ಶ್ರೀ ವೀರಮಾರುತಿ, ಮನೆಯನ್ನೇ ಬಿಟ್ಟು ಬಂದಿರೋ ನಮಗೆ ಈ ಪ್ರಪಂಚದ ಮೇಲೆ ಆಶ್ರಯ ನೀಡೋರು ಯಾರು?
ಸ್ವಾಮಿ, ಕಟ್ಟಿಕೊಂಡ ಗಂಡನ ಮನೆಯಲ್ಲಿ ಸುಖ ಸಂಸಾರ ಸಾಗಿಸುವ ಭಾಗ್ಯ ನನ್ನಲ್ಲಿಲ್ಲ ಅಂದ್ರೆ ನಾನು ಮಹಾಪಾಪಿ ಸ್ವಾಮಿ, ನಾನು ಮಹಾಪಾಪಿ. ಮುಂದೆ ಎಲ್ಲಾದ್ರೂ ನಮ್ಮ ಜೀವನ ಸಾಗಿಸುವುದಕ್ಕೆ ಯಾವುದಾದ್ರೂ ಒಂದು ಗುರಿ ಹುಡುಕ್ಲೇಬೇಕು ಸ್ವಾಮಿ.
ರಜನಿ, ಈ ಸಮಾಜದಲ್ಲಿ ಇನ್ಯಾವ ಗುರಿ ನೋಡ್ಬೇಕೋ ನನಗೊಂದು ತಿಳಿಯದಾಗಿದೆ ಕಣೆ. ಕೈಯಲ್ಲಿ ಕಾಸಿಲ್ಲದೆ ಉಟ್ಟ ಬಟ್ಟೆ ಒಂದರ ಮೇಲೆ ಮನೆಯನ್ನು ಬಿಟ್ಟು ಬಂದಿರುವಾಗ ಇನ್ಯಾವ ಗುರಿ ಹುಡುಕಿ ರಜನಿ, ಇನ್ಯಾವ ಗುರಿ ಹುಡುಕಿ?
ಸ್ವಾಮಿ, ಈ ವಿಶ್ವ ವಿಶಾಲವಾಗಿದೆ. ಎಲ್ಲಿಯಾದ್ರೂ ಹೋಗಿ ಜಾಗ ಕೇಳಿ ಒಂದು ಗುಡಿಸಲು ಕಟ್ಟಿಕೊಂಡು ಯಾರಾದ್ರೂ ಹತ್ರ ಕೂಲಿ ಕೇಳಿ ಜೀವನ ಸಾಗಿಸೋಣ ಸ್ವಾಮಿ, ಕೂಲಿ ಕೇಳಿ ಜೀವನ ಸಾಗಿಸೋಣ.
ರಜನಿ, ನಿನ್ನ ಹೃದಯ ಎಷ್ಟೊಂದು ಮೃದು ಕಣೆ. ಹೌದು, ನೀನ್ ಹೇಳಿದಾಗೆ ಎಲ್ಲಾದ್ರೂ ಹೋಗಿ ಒಂದು ಚಿಕ್ಕ ಗುಡಿಸಲು ಕಟ್ಟಿ ದಿನಗೂಲಿ ಮಾಡುತ್ತಾ ಬೇರೆ ಪ್ರೇಮಿಗಳಿಗೆ ಮಾದರಿ ಆಗುವ ಹಾಗೆ ಬದುಕಿ ಈ ಸಮಾಜದಲ್ಲಿ ನಾವು ಹೇಗೆ ಜೀವನ ಸಾಗಿಸ್ತಿದ್ದೀವಿ ಅನ್ನೋದನ್ನ ಈ ಸಮಾಜಕ್ಕೆ ತೋರ್ಸೋಣ. ನಡೆ ರಜನಿ.
ಏನಯ್ಯ ಮಿತ್ರ, ಅರೆ ಯಾಕೋ ಮುಖ ಸಪ್ಪಿಗೆ ಮಾಡ್ಕೊಂಡು ಎಲ್ಲಿಗೋ ಹೊರಟಂತಿದ್ಯಲ್ವೋ? ಅರೆ ಮದುವೆ ಬೇರೆ ಮಾಡ್ಕೊಂಡಿದ್ರಲ್ವೋ? ಹೇ ಮಿತ್ರ, ಯಾಕೋ ನಿನ್ ಲವ್ ಮ್ಯಾರೇಜ್ಗೆ ನನ್ನನ್ನ ಕರೀಲೇ ಇಲ್ವಲ್ಲೋ? ಯಾರಾದ್ರೂ ಬೇಡ ಅಂದ್ರೆ ಹೇಗೆ?
ಹೇ, ಸಾರಿ ಕಣ,
ಯಾಕೋ ಏನಾಯ್ತು?
ಆತ್ಮೀಯ ಫ್ರೆಂಡ್ಸ್ಗಳಿದ್ರು ಇನ್ವಿಟೇಷನ್ ಕಾರ್ಡ್ನ ಪ್ರಿಂಟ್ ಮಾಡಿ ಸ್ನೇಹಿತರಿಗೆ ಕೊಡೋದಕ್ಕೆ ಪುರ್ಸತಿ ಇರ್ಲಿಲ್ಲ ಕಣ. ಏನೋ ಅರ್ಜೆಂಟಲ್ಲಿ ಲವ್ ಮ್ಯಾರೇಜ್ ಮಾಡ್ಕೊಂಡೆ.
ಪರವಾಗಿಲ್ಲ ಕಣೋ, ಒಟ್ನಲ್ಲಿ ನೀವಿಬ್ರು ಒಂದಾಗ್ಬಿಟ್ರಲ್ಲ ಅಷ್ಟೇ ಸಾಕು. ಹೇ, ನಿಮ್ ಜೋಡಿ ನೋಡ್ತಾ ಇದ್ರೆ ಸೂಪರ್ ಕಣಯ್ಯ, ನನ್ಗೆ ತುಂಬಾ ಇಷ್ಟ ಆಗ್ಬಿಡ್ತು. ಅಲ್ಲ, ಅಷ್ಟೊಂದು ಅವಸರದಲ್ಲಿ ಲವ್ ಮ್ಯಾರೇಜ್ ಮಾಡ್ಕೊಳ್ಳುವಂತ ಕಾರಣನಾದ್ರೂ ಏನಿತ್ತು?
ನನ್ನ ಹಾಗೂ ರಜನಿಯ ಪ್ರೇಮ ಸಂಗಮದ ಕತೆ ಅವ್ರ ತಂದೆಯವ್ರಿಗೆ ಗೊತ್ತಾಗಿ ರಜನಿಯನ್ನ ಎಲ್ಲೂ ಹೊರಗಡೆ ಹೋಗದ ಹಾಗೆ ಮನೆಯಲ್ಲಿ ಕೂಡಾಕಿ ಬೇರೆಯವ್ರ ಜೊತೆ ಮದುವೆ ಮಾಡೋ ತಯಾರಿ ನಡೆಸ್ತಾ ಇದ್ರು ಕಣ. ಈ ವಿಷಯ ರಜನಿ ಗೊತ್ತಾಗಿ ನಾನು ಕಾಲ್ ಮಾಡಿ ಇರೋ ವಿಷಯ ತಿಳಿದ್ಲು. ನಾನು ಅದೇ ದಿನ ರಾತ್ರಿ ರಜನಿನ ಅಪಹರಿಸ್ಕೊಂಡು ನನ್ನ ತಾಯಿಗೂ ಗೊತ್ತಿಲ್ಲದ ಹಾಗೆ ಶ್ರೀ ವೀರಗಣಪತಿ ಸನ್ನಿಧಿಯಲ್ಲಿ ಲವ್ ಮ್ಯಾರೇಜ್ ಮಾಡ್ಕೊಂಡು ಮನೆಗೆ ಹೋದೆ. ಆದ್ರೆ ಅಲ್ಲಿ ನನ್ನ ತಾಯಿ ಕೂಡ ನಮಗೆ ಆಶ್ರಯ ನೀಡದೆ ಉಟ್ಟ ಬಟ್ಟೆ ಮೇಲೆ ಹೊಟ್ಟೆಯಲ್ಲೇ ಮನೆಯಿಂದ ಹೊರ ಹಾಕ್ಬಿಟ್ಲು ಕಣ.
ಛೇ, ಇಷ್ಟೊಂದು ಅನ್ಯಾಯ ಮಾಡ್ಬಾರ್ದಾಗಿತ್ತು ಕಣೋ ನಿಮ್ಮಮ್ಮ. ಪ್ರೇಮ ಲೋಕದಲ್ಲಿ ಪ್ರೀತಿ ಯಾರಿಗಿಲ್ಲ ಹೇಳೋ? ಪಶು ಪಕ್ಷಿಗಳಿಗೂ ಪ್ರೀತಿ ಇದೆ. ಅಂಥದ್ರಲ್ಲಿ ಪ್ರೇಮ ಲೋಕದಲ್ಲಿ ಬೆರೆತ ಪ್ರಣಯ ಪಕ್ಷಿಗಳಿಗೆ ಹೀಗಾಗ್ಬಾರ್ದಾಗಿತ್ತು.
ಒಟ್ನಲ್ಲಿ ಗೆಲುವಿನ ಸರದಾರನಾಗಿ ಗಂಡೆದೆಯಲ್ಲಿ ಮುತ್ತಿನಂತ ಹೆಂಡತಿಯನ್ನ ಪಡ್ಕೊಂಡಿದ್ದೆ. ಆಗೋದೆಲ್ಲ ಒಳ್ಳೇದಕ್ಕೆ. ಏ ಇರ್ಲಿ, ಬಂದ್ರು.
ಎಲ್ಗೋ?
ನನ್ ಮನೆಗೆ. ನೋಡು, ಇಷ್ಟು ದಿನ ನಾವೆಲ್ಲ ಕಾಲೇಜಿನಲ್ಲಿ ಹೇಗಿದ್ವೋ ಹಾಗೆ ನನ್ನ ಮನೇಲೂ ಕೂಡ ನೀವಿಬ್ರು ಜೋಡಿ ಹಕ್ಕಿಗಳಂತೆ ಸುಖವಾಗಿರ್ಬೋದು. ನಮ್ಮ ಆಪ್ತ ಮಿತ್ರರ ಸಂಬಂಧ ಯಾವತ್ತೂ ಹೀಗೆ ಇರ್ಬೇಕು ಕಣೋ.
ಅಣ್ಣ, ನಮ್ಮ ಮದುವೆ ಬಹಳ ಆಡಂಬರದಿಂದ ನಡೆದೇ ಹೋದ್ರು ನಿಮಗೆಲ್ಲ ತೊಂದರೆ ಕೊಡದೆ ನಾವು ಸುಗಮವಾಗಿ ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದಿದ್ದೀವಿ. ಇರ್ಲಿ, ನನ್ನಿಂದ ನಿಮ್ಗೆ ಯಾಕೆ ತೊಂದರೆ ಅಣ್ಣ?
ತೊಂದರೆ ಏನಿಲ್ಲಮ್ಮ. ಅವಸರದಲ್ಲಿ ಲವ್ ಮ್ಯಾರೇಜ್ ಮಾಡಿದ್ರು. ಈ ನನ್ನ ಮಿತ್ರನಿಗೆ ಲವ್ ಮ್ಯಾರೇಜ್ ಮಾಡಿದ್ರಲ್ಲ, ನನಗೆ ತುಂಬಾ ಖುಷಿ ಆಯ್ತು. ಅದರಲ್ಲೂ ನಮ್ಮನೆಗೆ ನಾನಾಗೆ ಕರೀತಾ ಇದ್ದೀನಿ, ಪ್ಲೀಸ್ ಬನ್ನಿ.
ನೀನ್ ಹೇಳ್ತಾ ಇರೋದೇನೋ ಸರಿ ಇದೆ ಕಣೋ, ಆದ್ರೂ.
ಆದ್ರೂ ಎಂಬ ಆತಂಕದ ಸೇತುವೆ ಕಟ್ಟಬೇಡ ಗೆಳೆಯ. ಏಯ್, ನನ್ಗಾದ್ರೂ ಯಾರು ಇದ್ದಾರೆ? ನೀವೇ ಅಲ್ವೇನೋ ಇದು ಬಳಗ. ಅದರಲ್ಲೂ ನಾನಾಗೆ ಕರೀತಾ ಇದ್ದೀನಿ, ನೀವು ಬನ್ನಿ ಪ್ಲೀಸ್.
ಸರಿ ಕಣೋ, ನೀನ್ ಇಷ್ಟದಂತೆ ಆಗ್ಲಿ.
ಸರಿ ಕಣೋ, ಬಂದ್ರು ನನ್ನ ಮನೆಗೆ ಹೋಗೋಣ.